ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮಹಾವಾಹಿನಿಗೆ ಪ್ರೀತಿಯ ಸ್ವಾಗತ. ಕುರುಕ್ಷೇತ್ರದಲ್ಲಿ ಋಷಿ ಗಾಗ್ರರ ಹತ್ತಿರ ವಿಶ್ವಾಮಿತ್ರರ 7 ಜನ ಮಕ್ಕಳು ಶಿಷ್ಯರಾಗಿ ಇದ್ದರು. ಸಪ್ತ ಋಷಿಕುಮಾರರ ಹೆಸರುಗಳು ಹೀಗಿವೆ: ವಾಗ್ದುಷ್ಟ, ಕ್ರೋಧನ, ಹಿಂಸ್ರ, ಪಿಶುನ, ಕವಿ, ರುಶ್ರಮ ಮತ್ತು ಪಿತೃವರ್ತಿ. ಪ್ರತಿದಿನವೂ ಈ ಋಷಿಪುತ್ರರು ಜ್ಞಾನಯೋಗಿಗಳಾದ ಗಾಗ್ರರ ಹತ್ತಿರ ಪ್ರಾತಃ ಕಾಲದಲ್ಲಿ ಸರಹಸ್ಯ ಉಪನಿಷತ್ ಪಾಠವನ್ನು ಮುಗಿಸಿಕೊಂಡು ನಂತರ ಆಶ್ರಮದ ಆಕಳನ್ನು ಕರುಸಹಿತವಾಗಿ ಮೇಯಿಸಿಕೊಂಡು ಬರುತ್ತಲಿದ್ದರು. ಒಂದು ದಿನ ಬೆಳಗಿನ ಜಾವದಲ್ಲಿ ವೇದಾಂತ ಪಾಠವನ್ನು ಮುಗಿಸಿಕೊಂಡು ಆಕಳು ಮತ್ತು ಕರುವಿನೊಂದಿಗೆ ಶಾದ್ವಲ ಪ್ರದೇಶಕ್ಕೆ ಹೋದರು. ಅಂದು ಮಧ್ಯಾಹ್ನದಲ್ಲಿ ಅಲ್ಲಿನ ಉರಿ ಬಿಸಿಲಿನಿಂದ ಬೆಂದು ಹಸಿವೆಯಿಂದ ಕಂಗೆಟ್ಟರು. ದುರ್ದೈವದಿಂದ ಅವರಿಗೆ ಅಲ್ಲಿ ಎಷ್ಟು ಹುಡುಕಿದರೂ ಏನೂ ಸಿಗದೆ ಪ್ರಾಣಾಂತಿಕ ಪ್ರಸಂಗ ಬರುತ್ತದೆ. ಹೀಗೆ ಕ್ಷುಧಾಬಾಧೆಯಿಂದ ವಿವೇಕಶೂನ್ಯರಾದ ಅವರಿಗೆ ಆಗ ಒಂದು ದುರ್ಬುದ್ಧಿ ಹುಟ್ಟಿತು. ತಾವು ಕಾಯಲಿಕ್ಕೆಂದು ತಂದ ಗುರುಗಳ ಆಕಳನ್ನು ಕೊಂದು ಅದರ ಮಾಂಸದಿಂದ ತಮ್ಮ ಹಸಿವೆಯನ್ನು ಹಿಂಗಿಸಿಕೊಳ್ಳಬೇಕೆಂಬ ದುರ್ವಿಚಾರ ಅವರಿಗೆ ಬರುತ್ತದೆ. ಆದರೆ ಆ 7 ಜನ ಕೌಶಿಕ ಕುಮಾರರಲ್ಲಿ ಕವಿ ಮತ್ತು ರುಶ್ರಮ ಎಂಬ ಇಬ್ಬರಿಗೆ ಮಾತ್ರ ಈ ಕ್ರೂರ ವಿಚಾರವು ಮನಸ್ಸಿಗೆ ಬರಲಿಲ್ಲ. ಅವರು ಗೋಹತ್ಯೆ, ಗುರುದ್ರೋಹ ಮತ್ತು ಮಾಂಸಭಕ್ಷಣೆಗಳ ದುಷ್ಪರಿಣಾಮಗಳನ್ನು ಉಳಿದವರಿಗೆ ಹೇಳಿ ಕೊಲ್ಲುವುದು ಬೇಡವೆಂದರು. ಆದರೆ ಹಸಿವೆಯಿಂದ ವಿವೇಕವನ್ನು ಕಳೆದುಕೊಂಡ ಅವರಿಗೆ ಇವರ ಮಾತು ಸೇರಲಿಲ್ಲ. ಆಕಳನ್ನು ಕೊಲ್ಲಲು ಸಿದ್ಧರಾದರು. ಆಗ ಅವರಲ್ಲಿ ಪಿತೃನಿಷ್ಠನೂ ಆದ ಪಿತೃವರ್ತಿ ಎಂಬ ಋಷಿಕುಮಾರನು, ನೀವು ಈ ಆಕಳನ್ನು ಕೊಲ್ಲುವುದೇ ನಿಜವಾದರೆ ಇದನ್ನು ನಮ್ಮ ಪಿತೃಗಳ ಶ್ರಾದ್ದಕ್ಕಾಗಿಯಾದರೂ ಉಪಯೋಗಿಸಿ ಉಳಿದನ್ನು ನಾವು ಭಕ್ಷಿಸೋಣ ಎಂದು ಉಳಿದವರೆಲ್ಲರಿಗೂ ಹೇಳಿದನು. ಎಲ್ಲರೂ ಸಮ್ಮತಿಸಿದರು. ಆಮೇಲೆ ಅವರೆಲ್ಲರೂ ಸೇರಿ ಆ ಆಕಳನ್ನು ಕೊಂದು ಅದರ ಮಾಂಸವನ್ನು ಪ್ರೋಕ್ಷಣೆ ಮಾಡಿ ಪಿತೃಗಳಿಗೆ ಶ್ರದ್ಧೆಯಿಂದ ಸಮರ್ಪಣೆಗೈದರು. ಬಳಿಕ ತಾವೆಲ್ಲರೂ ಕೂಡಿ ಅದನ್ನು ಹೊಟ್ಟೆ ತುಂಬ ತಿಂದು ಹಸಿವೆಯನ್ನು ಹಿಂಗಿಸಿಕೊಂಡರು. ಆಶ್ರಮಕ್ಕೆ ಬಂದ ಬಳಿಕ ಗುರುಗಳು ಬರೀ ಕರು ನೋಡಿ ಆಕಳ ಬಗ್ಗೆ ಕೇಳಿದಾಗ ಘೋರವಾದ ಅಡವಿಯಲ್ಲಿ ಕ್ರೂರವಾದ ಹೆಬ್ಬುಲಿಯೊಂದು ಆಕಳನ್ನು ತಿಂದು ಹೋಯಿತು ಎಂದು ಸುಳ್ಳು ಹೇಳಿ ಸುಮ್ಮನಾಗುತ್ತಾರೆ. ಗುರುಗಳಿಗೆ ವಂಚನೆ ಹಾಗೂ ಗೋಹತ್ಯೆ, ಮಾಂಸಭಕ್ಷಣಾದಿ ಘೋರ ಪಾಪಲೇಪದಿಂದ ಅವರ ಆಯುಷ್ಯವೆಲ್ಲ ಕ್ಷೀಣವಾಯಿತು. ಪರಮ ಪವಿತ್ರವಾದ ಬ್ರಹ್ಮರ್ಷಿಗಳ ವಂಶದಲ್ಲಿ ಋಷಿಕುಮಾರರಾಗಿ ಜನಿಸಿದ ಅವರು ಆ ಪಾಪದಿಂದ ಪತೀತರಾಗಿ ಬೇಡರ ಜಾತಿಯಲ್ಲಿ ಕಾಡು ಕಿರಾತಕರಾಗಿ ಹುಟ್ಟಿದರು. ದಶಾರ್ಣ ದೇಶದಲ್ಲಿ ಕ್ರೂರ ಕಿರಾತಕನೊಬ್ಬನಿಂದ ಹುಟ್ಟಿ ಬಂದ ಅವರು ಪ್ರಾಯದಲ್ಲಿ ಜಾತಿ ಧರ್ಮಕ್ಕುಚಿತವಾದ ಕೊಲೆ, ದರೋಡೆ ಮುಂತಾದ ಕೃತ್ಯಗಳಲ್ಲಿ ಆಸಕ್ತರಾಗಿದ್ದರು. ಆದರೆ ಪೂರ್ವಜನ್ಮದಲ್ಲಿ ಅನೇಕ ಪುಣ್ಯಕರ್ಮಗಳನ್ನು ಮಾಡಿದ್ದರಿಂದಲೂ ಹಾಗೂ ಸಾಯುವ ಮುನ್ನ ಪಿತೃಗಳನ್ನು ಉದ್ದೇಶಿಸಿ ಶ್ರದ್ಧೆಯಿಂದ ತರ್ಪಣೆಗೈದ ಮೂಲ ನೋಡಿ ದುಷ್ಕರ್ಮದ ಸ್ಮರಣೆ ಉಂಟಾಯಿತು. ಆಕಳನ್ನು ಕೊಂದು ಗುರುಗಳನ್ನು ವಂಚಿಸಿದ ಆ ದುಷ್ಟ ಕರ್ಮಗಳೇ ಈಗಿನ ತಮ್ಮ ಜನನಕ್ಕೆ ಕಾರಣ ಎಂದು ಖಾತ್ರಿಯಾದ ಅವರು ತಕ್ಷಣದಲ್ಲಿ ಹಿಂಸಾ, ಅತ್ಯಾಚಾರ, ಹತ್ಯಾ ಕಾರ್ಯಗಳನ್ನೆಲ್ಲ ಬಿಟ್ಟರು. ತಮ್ಮ ಬೇಡರ ತಾಯಿ ತಂದೆಯರನ್ನು ಹಗಲಿರುಳು ಸೇವೆ ಮಾಡಿದರು. ಎಲ್ಲವನ್ನೂ ಬಿಟ್ಟು ಭಗವಂತನ ಧ್ಯಾನ ಮಾಡಿದರು. ಕಿರಾತ ಕುಲದಲ್ಲಿ ಮಾತೃ ಪಿತೃ ಸೇವೆ ಮತ್ತು ಒಳ್ಳೆಯ ಧರ್ಮಾಚರಣೆಗಳ ಪ್ರಭಾವದಿಂದ ಅವರೆಲ್ಲ ಮುಂದಿನ ಜನ್ಮದಲ್ಲಿ ಕಾಲಂಜರಗಿರಿಯಲ್ಲಿ ಚಿಗರೆಯಾಗಿ ಹುಟ್ಟುತ್ತಾರೆ. ಉನ್ಮುಖ, ನಿತ್ಯ ವಿತ್ರಸ್ತ, ಸ್ತಬ್ಧಕರ್ಣ, ವಿಲೋಚನ, ಪಂಡಿತ, ಘಸ್ಮರ, ನಾದಿ ಎಂಬ ಹೆಸರಿನಿಂದ ಹರಿಣ ಬಾಲಕರಾಗಿ ಹುಟ್ಟಿದ ಅವರು ಈ ಜನ್ಮದಲ್ಲಿಯೂ ಜಾತಿ ಸ್ಮರಣವನ್ನು ಹೊಂದಿದ್ದರು. ಚಿಗರೆಗಳ ಜೀವನವೇ ಪರಿಶುದ್ಧ, ಮುನಿಸಮ್ಮಿತ, ಯಾರಿಗೂ ಉಪದ್ರವವೀಯದ ಸುಂದರ ಶರೀರದ ಸಾಧು ಸ್ವಭಾವದ ಸ್ವಚ್ಛ ಪ್ರಾಣಿಗಳು. ತಮ್ಮ ನೆರಳಿಗೆ ತಾವೇ ಅಂಜಿಕೊಂಡಿರುವ ಇಂತಹ ಪವಿತ್ರ ಮೃಗಕುಲದಲ್ಲಿ ಹುಟ್ಟಿದ ಆ 7 ಜನ ಋಷಿಕುಮಾರರಂತೂ ಹಸಿವೆ ನೀರಡಿಕೆಗಳನ್ನು ಕಟ್ಟಿ ಯೋಗ ಸಾಧನವನ್ನು ಮಾಡಿದರು. ಚಿಗರೆ ದ್ವಂದ್ವಜೀವಿ. ಪ್ರೇಮ ಮಾಧುರಿ ಹರಿಣಿಗಳ ದಾಂಪತ್ಯ ಜೀವನದಲ್ಲಿ ಪೂರ್ಣಪಾಕವನ್ನು ಪಡೆದಿರುತ್ತದೆ. ಅಂತಹ ಪ್ರಣಯ ಪ್ರವಣವಾದ ಜಾತಿಯಲ್ಲಿ ಹುಟ್ಟಿದರೂ ಮುನಿತನುಜರು ತಮ್ಮ ಪೂರ್ವ ಜನ್ಮಸ್ಮರಣದಿಂದ ಜಾಗರೂಕರಾಗಿ ಚಿಗರೆ ದೇಹದಲ್ಲಿಯೂ ಚಂಚಲ ಚಿತ್ತರಾಗದೆ ಯೋಗೋಪಾಸನೆಯನ್ನು ಮಾಡಿದರು. ಕೊನೆ ಕೊನೆಗೆ ಆಹಾರವನ್ನು ಬಿಟ್ಟು ಶ್ರೀಹರಿಯ ಧ್ಯಾನ ಮಾಡಿದರು. ಕಾಲಂಜರ ಕಾನನದ ಶೈಲಶ್ರೇಣಿಗಳ ಶಿಖರಗಳಲ್ಲಿ ಇಂದಿಗೂ ಆ ತಪೋಹರಣಿಗಳ ಹೆಜ್ಜೆಗಳನ್ನು ನಾವು ಗುರುತಿಸಬಹುದು. ಕ್ರಮೇಣ ಧ್ಯಾನ ಮಾಡುತ್ತಾ ದೇಹತ್ಯಾಗ ಮಾಡಿದರು. ಹೀಗೆ ವಿಶ್ವಾಮಿತ್ರರ ಮಕ್ಕಳು ಚಿಗರೆಯ ಜನ್ಮದಿಂದ ಮುಕ್ತರಾಗಿ ಅದಕ್ಕಿಂತಲೂ ಪರಿಶುದ್ಧವಾದ ಸ್ವಚ್ಛ ಶರೀರದ ಚಕ್ರವಾಕ ಪಕ್ಷಿಯ ಜನ್ಮವನ್ನು ಹೊಂದುತ್ತಾರೆ. ಜಗತ್ತಿನ ಎಲ್ಲ ಪಕ್ಷಿಗಳಲ್ಲಿ ಚಕ್ರವಾಕವು ಅತ್ಯಂತ ಕಾಮಿ ಹಾಗೂ ಪ್ರೇಮಿ ಪಕ್ಷಿ. ಅದು ಒಂದು ಕ್ಷಣ ಪ್ರೇಯಸಿ ಅತ್ತಿತ್ತ ಹೋದರೂ ವಿರಹ ವೇದನೆಯಿಂದ ಕೂಗಿಕೊಳ್ಳುವುದು. ಕಾಮಕೇಲಿಯೊಂದೇ ಚಕ್ರವಾಕ ಜೀವನದ ಉಸಿರು ಇದ್ದಂತೆ. ಇಂತಹ ಪ್ರಣಯ ಪಕ್ಷಿಗಳ ಜಲಚರ ಜಾತಿಯಲ್ಲಿ 7 ಋಷಿಕುಮಾರರು ಹುಟ್ಟಿದರೂ ಜನ್ಮಾಂತರ ಸಂಸ್ಕಾರದಿಂದ ಬ್ರಹ್ಮಚರ್ಯ ವ್ರತಸ್ಥರಾಗಿಯೇ ಉಳಿದರು. ಈ ಜಾತಿಯಲ್ಲಿಯೂ ಅವು ಅನ್ನ ನೀರುಗಳನ್ನೆಲ್ಲ ತ್ಯಾಗ ಮಾಡಿ ತಪೋವೃತ್ತಿಯಿಂದಲೇ ತಮ್ಮ ತನುತ್ಯಾಗ ಮಾಡಿದವು. ಮುಂದಿನ ಜನ್ಮದಲ್ಲಿ ಅವರೆಲ್ಲ ಅತ್ಯಂತ ವಿಶುದ್ಧವಾದ ಮಾನಸ ಸರೋವರದ ಹಂಸ ಪಕ್ಷಿಗಳಾಗಿ ಹುಟ್ಟಿ ಬಂದರು. ಪದ್ಮಗರ್ಭ, ಅರವಿಂದಾಕ್ಷ, ಹೈಮಗರ್ಭ, ಸುಲೋಚನ, ಉರುಬಿಂದು, ಸುಬಿಂದು, ಕ್ಷೀರಗರ್ಭ ಎಂಬ ಅನ್ವರ್ಥಕವಾದ ಹೆಸರುಗಳಿಂದ ಒಡಗೂಡಿದ ಆ ಮಾನಸ ಸರೋವರದ ತರಂಗಪೀಠದಲ್ಲಿ ಕುಳಿತು ತಪಸ್ಸನ್ನು ಆಚರಿಸತೊಡಗಿದರು. ಕೇವಲ ನೀರು ಕುಡಿದು ಅಖಂಡ ಧ್ಯಾನ ಮಾಡುತ್ತಾ ಅನೇಕ ವರ್ಷಗಳವರೆಗೆ ಆ ಹಂಸಗಳು ಜಲಾಶಯದಲ್ಲಿದ್ದು ಜಪ ಮಾಡುವ ಬಗೆಯನ್ನು ಕಂಡು ಮುನಿ ಮನುಜರೆಲ್ಲ ಅಚ್ಚರಿಗೊಂಡರು. ಹೈಮಾಚಲದ ಉತ್ತುಂಗ ಶೃಂಗಭೂಮಿಯಾದ ಕೈಲಾಸ ಪರ್ವತದ ಚಂದ್ರಚುಂಬಿನಿ ಶೈಲಶ್ರೇಣಿಯಲ್ಲಿ ಗೌರಿ ಶಿಖರವೊಂದು ಧರಾತಲದ ಪುಣ್ಯಸ್ತಬ್ಧವಾಗಿ ಪಾವಿತ್ರ ಪ್ರತೀಕವಾಗಿ ನಿಂತುಕೊಂಡಿದೆ. ಆ ಪುಣ್ಯಕ್ಷೇತ್ರದ ಪಾವಿತ್ರ್ಯವೆಲ್ಲವೂ ಕರಗಿ ನಿಂತು ಪರಶಿವನ ಕಾರುಣ್ಯ ಮಡುವುಗೊಟ್ಟಿದ ಪುಣ್ಯತೀರ್ಥವೇ ಆ ಮಾನಸ ಸರೋವರ. ಒಂದು ದಿನ ಕಾಂಪಿಲ್ಯ ನಗರಾಧೀಶ್ವರನಾದ ವಿಭ್ರಾಜ ಮಹಾರಾಜನು ವನವಿಹಾರ, ಜಲವಿಹಾರ, ವಸಂತ ವಿಹಾರಕ್ಕೆಂದು ರಾಣಿ ಹಾಗೂ ದಾಸದಾಸಿಯರ ಜೊತೆ ಬಂದನು. ಮಹಾರಾಜನು ಜಲಕ್ರೀಡೆಯನ್ನು ಮಾಡಿ ಆ ರಸಿಕರಾಜನು ಮದ್ದಾನೆಯಂತೆ ಮೇಲೆ ಬಂದಾಗ ದಾಸಿಯರು ಅವನಿಗೆ ಆಸನವನ್ನು ಸಿದ್ಧಪಡಿಸಿದರು. ಮತ್ತೊಬ್ಬ ದಾಸಿ ರೇಷ್ಮೆ ಬಟ್ಟೆಯನ್ನು ಕೈಯಲ್ಲಿ ಹಿಡಿದು ನಿಂತಿದ್ದಳು. ಇನ್ನೊಬ್ಬಳು ಮರಿಚಂದ್ರನಂತೆ ಇರುವ ರಣ್ಣ ಕನ್ನಡಿಯೊಂದನ್ನು ತಂದು ಮುಂದೆ ಹಿಡಿದಳು. ಅವನ ನೆಚ್ಚಿನ ಮಡದಿ ಕುಂಕುಮದ ಬಟ್ಟನ್ನಿಟ್ಟಳು. ಮಹಾರಾಜನ ಈ ವೈಭವ ವಿಜೃಂಭಣೆಗಳನ್ನು ಕಂಡು ಅಲ್ಲಿಯೇ ತಪೋಮಗ್ನವಾದ ಕೆಲವು ಹಂಸಗಳ ಮನಸ್ಸು ವಿಚಲಿತವಾಯಿತು. ನಾನಿಷ್ಟು ದಿನ ಅನ್ನ ನೀರು ಬಿಟ್ಟು ಉಪವಾಸವಿದ್ದು ಇಷ್ಟೆಲ್ಲ ತಪಸ್ಸು ಮಾಡಿದೆ, ಒಮ್ಮೆಯೂ ಇಂಥ ಸುಖವನ್ನು ಕಾಣಲಿಲ್ಲ. ನಾನು ಇಷ್ಟು ದಿನ ಮಾಡಿದ ತಪಸ್ಸಿನಿಂದ ಏನಾದರೂ ಪುಣ್ಯವು ಬಂದಿದ್ದರೆ ಅದರಿಂದ ಇಂತಹ ರಾಜಭೋಗವಾದರೂ ದೊರೆತರೆ ನಾವು ಹುಟ್ಟಿದ್ದು, ಇಷ್ಟು ಕಷ್ಟಪಟ್ಟಿದ್ದು, ತಪಸ್ಸು ಮಾಡಿದ್ದು ಸಾರ್ಥಕ. ದೇವರೇ, ನನ್ನನ್ನು ಇಂಥ ರಾಜವಂಶದಲ್ಲಿ ಹುಟ್ಟಿಸಲಾರೆಯಾ ಎಂದು ಒಂದು ಹಂಸವು ಅಂದುಕೊಂಡಿತು. ಅದನ್ನು ಕೇಳಿ ಎಡಬಲದಲ್ಲಿ ಕುಳಿತ ಎರಡು ಹಂಸಗಳು, ನೀನು ರಾಜನಾಗುವುದಾದರೆ ನಾವು ನಮ್ಮ ತಪಸ್ಸಿನ ಪುಣ್ಯದಿಂದ ನಿನ್ನ ಮಂತ್ರಿಗಳಾಗಿ ಮಿತ್ರರಾಗಿ ಹುಟ್ಟಿ ಬರುತ್ತೇವೆ ಎಂದವು. ಈ ಮೂರು ಪಕ್ಷಿಗಳ ಮಗ್ಗಲಿಗೆ ಕುಳಿತ ಪಿತೃವರ್ತಿ ಎಂಬ ಪಕ್ಷಿಯು ರಾಜನಾಗಬೇಕೆಂದು ಬಯಸಿದ ಮೊದಲಿನ ಹಂಸವನ್ನು ಕುರಿತು ಹೀಗೆ ಹೇಳಿತು. ಎಲ್ಲವೂ ಹುಚ್ಚ ಹಂಸವೇ, ಬ್ರಹ್ಮರ್ಷಿ ಕುಮಾರರಾಗಿ ಹುಟ್ಟಿದ ನಾವು ಒಂದು ಜನ್ಮದಲ್ಲಿ ಮಾಡಿದ ದುಷ್ಕರ್ಮದಿಂದ ಅನೇಕ ನೀಚ ಜನ್ಮಗಳಲ್ಲಿ ತೊಳಲಿ ಬಳಲಿ ಪಾಪವನ್ನು ಕಳೆದುಕೊಂಡು ಈ ಜನ್ಮದಲ್ಲಿ ತುಸು ಶುದ್ಧಿ ಸಿದ್ಧಿಗಳನ್ನು ಪಡೆದುಕೊಂಡಿದ್ದೇವೆ. ಇನ್ನು ಮುಂದಿನ ಜನ್ಮದಲ್ಲಿಯಾದರೂ ವೈರಾಗ್ಯ ಭಾಗ್ಯದಿಂದ ಯೋಗಾರೂಢರಾಗಿ ಬ್ರಹ್ಮಜ್ಞಾನವನ್ನು ಪಡೆದು ಆತ್ಮ ಸಾಕ್ಷಾತ್ಕಾರ ಮಾಡಿಕೊಳ್ಳಬೇಕೆಂದಿದ್ದೆವು. ಆದರೆ ನಿಮಗೆ ಇದೀಗ ಕ್ಷುಲ್ಲಕವಾದ ವೈಭೋಗವನ್ನು ಕಂಡು ನಿಮ್ಮ ತಪವನ್ನೆಲ್ಲ ಅದಕ್ಕಾಗಿಯೇ ಧಾರೆ ಎರೆಯಲು ಸಿದ್ಧರಾಗಿರುವಿರಿ. ನೀವು ಬಯಸಿದಂತೆ ಕಾಂಪಿಲ್ಯ ದೇಶದ ಮಹಾರಾಜನಾಗಿ, ಅಂದರೆ ಮುಂದೆ ಬ್ರಹ್ಮದತ್ತನಾಗಿ ಭೂಮಿಯಲ್ಲಿ ಜನಿಸುವಿ. ಇವರಿಬ್ಬರು ನಿನ್ನ ಸಹಾಯಕ ಮಂತ್ರಿಗಳಾಗುತ್ತಾರೆ. ನೀವು ಮೂವರು ಸಂಸಾರ ಜಲದಲ್ಲಿ ಮತ್ತೆ ಸಿಕ್ಕಿಕೊಂಡಿರಿ, ಹಾಳಾಗಿ ಹೋಗಿರಿ. ಉಳಿದ ನಾವಂತೂ ನಾಲ್ಕು ಜನರು ಪರಮಪದಕ್ಕೆ ಹೊರಟೆವು ಎಂದು ಹೇಳಿತು. ನಂತರ ಆ ಮೂವರಿಗೆ ತಮ್ಮ ತಪ್ಪು ಅರಿವಾಯಿತು. ತಮ್ಮ ತಪ್ಪನ್ನು ಕ್ಷಮಿಸಿ ಉದ್ಧಾರದ ದಾರಿ ತೋರಿಸಿ ಎಂದು ಕೇಳಿಕೊಂಡರು. ತಮ್ಮ ತಮ್ಮಂದಿರೇ ಆದ ಆ ಮೂವರಿಗೆ ಒಂದು ಮಂತ್ರವನ್ನು ಹೇಳಿ, ಈ ಮಂತ್ರವನ್ನು ಕೇಳಿದ ಕೂಡಲೇ ನಿಮಗೆ ವೈರಾಗ್ಯವು ಉದಯವಾಗಿ ತಕ್ಷಣ ಮನೆ ಮಾರುತಗಳನ್ನು ಬಿಟ್ಟು ವಿರಕ್ತರಾಗಿ ಬಂದು ಕೂಡುವಿರಿ. ಬಳಿಕ ಎಲ್ಲರೂ ಕೂಡಿಯೇ ಭಗವಂತನ ಆರಾಧನೆಯನ್ನು ಮಾಡಿ ಉದ್ಗರ್ತರಾಗೋಣ ಎಂದು ಹೇಳಿ ಸಮಾಧಾನ ಮಾಡಿದರು. ಇತ್ತ ಆ ಸರೋವರದ ಪಕ್ಕದಲ್ಲಿ ಕುಳಿತು ಧ್ಯಾನಾರೂಢವಾದ ಆ ಸಪ್ತಹಂಸಗಳ ಮೌನ ಹಾಗೂ ಯೋಗವನ್ನು ಕಂಡು ಆ ಮಹಾರಾಜನಿಗೆ ನಾಚಿಕೆಯಾಯಿತು. ಇಂತಹ ಚಂಚಲ ಯೋನಿಯಲ್ಲಿ ಹುಟ್ಟಿದ ಪಶು ಪಕ್ಷಿಗಳು ಮಾನಸ ಸರೋವರದಲ್ಲಿ ಆತ್ಮಸಾಧನೆ ಮಾಡಿಕೊಳ್ಳುತ್ತಲಿರುವಾಗ ನಾನು ಮನುಷ್ಯನಾಗಿ ಹುಟ್ಟಿದರೂ ಇಂತಹ ಆಧ್ಯಾತ್ಮ ಸಾಧನೆಯನ್ನು ಮಾಡಿಕೊಳ್ಳಲಿಲ್ಲ. ಈ ಹಕ್ಕಿಗಳಿಗಿಂತ ನನ್ನ ಜನ್ಮ ಕಡೆಯಾಯಿತು. ನಾನು ಇನ್ನೊಮ್ಮೆ ಹುಟ್ಟಿದರೆ ಈ ಏಳು ಪಕ್ಷಿಗಳಲ್ಲಿಯೇ ಯಾವುದಾದರೊಂದರ ಹೊಟ್ಟೆಯಿಂದಲೇ ಹುಟ್ಟಬೇಕು ಎಂದು ವಿಭ್ರಾಜ ಮಹಾರಾಜನು ಮನದಲ್ಲಿ ಅಂದುಕೊಂಡನು. ಅದೇ ಬಲವತ್ತರವಾದ ವಾಸನೆಯ ಬಲದ ಮೇಲಿಂದ ಅವನು ಮುಂದೆ ಇದೇ ತನ್ನ ಮೊಮ್ಮಗನಾಗಿ ಹುಟ್ಟಿದ ಆ ಹಂಸದ ಅಂದರೆ ಬ್ರಹ್ಮದತ್ತನ ಮಗನಾಗಿ ವಿಶ್ವಕಸೇನನೆಂಬ ಹೆಸರಿನಿಂದ ಹುಟ್ಟಿ ಬರುತ್ತಾನೆ. ವಿಭ್ರಾಜ ಮಹಾರಾಜನ ಮಗ ಅನುಹ, ಅನುಹನ ಮಗನೇ ಬ್ರಹ್ಮದತ್ತ. ಸನ್ನತಿ ಬ್ರಹ್ಮದತ್ತನ ಹೆಂಡತಿ. ಬ್ರಹ್ಮದತ್ತನಿಗೆ ಪಶು ಪಕ್ಷಿ ಹಾಗೂ ಕ್ರಿಮಿಕೀಟಗಳ ಭಾಷೆಯೆಲ್ಲವೂ ಅರ್ಥವಾಗುತ್ತಿತ್ತು. ಒಂದು ದಿನ ತನ್ನ ಹೆಂಡತಿ ಸನ್ನತಿಯೊಡನೆ ವನವಿಹಾರಕ್ಕೆಂದು ಹೋದರು. ಅಲ್ಲಿನ ಪ್ರಶಾಂತ ವಾತಾವರಣದಲ್ಲಿ ಒಂದೆಡೆ ವಿಶ್ರಮಿಸುತ್ತಿರುವಾಗ ಮಹಾರಾಜ ಬ್ರಹ್ಮದತ್ತನು ಇದ್ದಕ್ಕಿದ್ದಂತೆ ನಗತೊಡಗಿದನು. ಅವನ ಪಕ್ಕದಲ್ಲಿ ಚಿಗುರು ಹಾಸಿಗೆಯ ಮೇಲೆ ಹೂವಿನಂತೆ ಮಲಗಿರುವ ರಾಣಿಗೆ ಆಕಸ್ಮಿಕ ಅಟ್ಟಹಾಸವನ್ನು ಕೇಳಿ ಅಚ್ಚರಿಯಾಯಿತು. ಅದೇನು ಪ್ರಿಯ, ಯಾಕೆ ಹೀಗೇಕೆ ನಗುತ್ತಿರುವಿರಿ ಎಂದು ಕೇಳುತ್ತಾಳೆ. ರಾಜನ ನಗೆ ಇನ್ನೂ ಹೆಚ್ಚಾಯಿತು. ರಾಣಿಗೆ ಏನು ಉತ್ತರ ಕೊಡದೆ ಅವನು ತನ್ನ ನಗುವಿನಲ್ಲಿಯೇ ಮಗ್ನನಾದನು. ರಾಣಿಗೆ ಬಹಳ ಅವಮಾನವೆನಿಸಿತು. ಅವಳು ಎಲ್ಲಾ ಕಡೆ ತಿರುಗಿ ನೋಡಿದಳು. ಆ ವನದಲ್ಲಿ ತನ್ನ ಹೊರತು ರಾಜನಿಗೆ ನಗಲಿಕ್ಕೆ ಬೇರೆ ಯಾವ ವಸ್ತುವೂ ಇಲ್ಲವೆಂದು ಅನಿಸಿತು. ರಾಜನು ತನ್ನನ್ನು ನೋಡಿಯೇ ನಗುತ್ತಲಿದ್ದಾನೆ ಎಂದು ಖಾತ್ರಿಯಾಯಿತು. ಕೋಪ ನೆತ್ತಿಗೇರಿ ಸಿಟ್ಟಿನಿಂದ ಎದ್ದು ನಿಂತು, ನೀವೇಕೆ ನಗುತ್ತಿರುವಿರಿ ಹೇಳಿರಿ ಎಂದು ಕೇಳುತ್ತಾಳೆ. ಏನೋ ಸಹಜವಾಗಿ ನನಗೆ ನಗು ಬಂದಿತು, ಸಹಜವಾಗಿ ನಕ್ಕೆ ಎಂದನು. ಆದರೂ ರಾಣಿಯ ಕೋಪ ಶಾಂತವಾಗಲಿಲ್ಲ. ನಂತರ ಅವಳ ಮುಖ ನೋಡಿ ರಾಜನಿಗೆ ನೋವಾಯಿತು. ನಿಜವಾಗಿ ಹೇಳಬೇಕೆಂದರೆ ನಾನು ನಕ್ಕದ್ದು ಆ ಇರುವೆ ದಂಪತಿಗಳನ್ನು ನೋಡಿ. ಇದೋ ಈ ಗಿಡದಡಿಯಲ್ಲಿ ಮಣ್ಣಿನ ಹೆಂಡೆಯ ಮೇಲೆ ಎರಡು ಇರುವೆ ಗಂಡ ಹೆಂಡತಿಯರು ಪ್ರಣಯ ಕಲಹ ನಡೆಸಿದ್ದವು. ಗಂಡ ತನ್ನ ಹೆಂಡತಿಯ ಕಾಲು ಬಿದ್ದು ಬೇಡಿಕೊಂಡು ಕೇಳಿಕೊಂಡು ಎಷ್ಟು ಹೇಳಿದರೂ ಹೆಂಡತಿ ಇರುವೆ ಕೇಳದೆ ಮೊರೆ ತಿರುವಿಕೊಂಡು ಹೊರಟಿತು. ಹೆಣ್ಣಿರುವೆಯ ದರ್ಪ ನೋಡಿ ನಗೆ ಬಂದಿತು. ಇದನ್ನು ಕೇಳಿ ರಾಣಿಗೆ ಮತ್ತಷ್ಟು ಕೋಪ ಕೆರಳಿ ಬಿರುಸಾಗಿ ನುಡಿದಳು. ಹಾಸ್ಯ ಮಾಡಲು ಬೇರೆ ಯಾರೂ ಸಿಗಲಿಲ್ಲವೇ ನಿಮಗೆ? ಪ್ರಾಣಿಗಳ ಭಾಷೆಯನ್ನು ಇಂದಿನವರೆಗೆ ಯಾರೂ ತಿಳಿದಿಲ್ಲ. ಅದರಲ್ಲೂ ಕ್ರಿಮಿಕೀಟಗಳ ಭಾಷೆ. ನನ್ನನ್ನು ಉಪಹಾಸ ಮಾಡಿ ಮರೆಮಾಚಲು ಇದೊಂದು ನೆಪ ಮಾತ್ರ. ಆಗ ರಾಜನು, ಸತ್ಯವಾಗಿಯೂ ನನಗೆ ಇರುವೆಗಳ ಭಾಷೆ ಅರ್ಥವಾಗುತ್ತದೆ ಎಂದನು. ಹಾಗಾದರೆ ಅದನ್ನು ನನಗೂ ಕಲಿಸಿರಿ ಎಂದು ರಾಣಿ ಅಂದಾಗ, ಅದು ಇನ್ನೊಬ್ಬರಿಗೆ ಕಲಿಸಲಿಕ್ಕೆ ಬರುವ ವಿದ್ಯೆಯಲ್ಲ, ನನಗೆ ಮಾತ್ರ ತಿಳಿಯುವುದು. ಹೌದು, ಅದು ಹೇಗೆ ಕಲಿಸಲಿಕ್ಕೆ ಬಂದೀತು? ಬೇರೆಯವರನ್ನು ಉಪಹಾಸ ಮಾಡಿ ಅಪಮಾನ ಮಾಡುವ ವಿದ್ಯೆ ಕಲಿಸಿದರೆ ಬರುವುದಿಲ್ಲ. ಇಂದಿನಿಂದ ನಾನು ಊಟವನ್ನು ಮಾಡುವುದಿಲ್ಲ, ಮಾತನ್ನೂ ಆಡುವುದಿಲ್ಲ. ಹೀಗೆ ಅನ್ನ ನೀರು ಬಿಟ್ಟು ನಿದ್ದೆಗೆಟ್ಟು ಒದ್ದಾಡುತ್ತಾ ಪ್ರಾಣ ಬಿಟ್ಟು ಬಿಡುವೆನು ಎಂದಳು. ನಂತರ ರಾಜಧಾನಿಗೆ ಮರಳಿ ಬಂದರೂ ರಾಣಿಯ ಉರಿಮೋರೆ ಶಾಂತವಾಗಲಿಲ್ಲ. ರಾಜ, ಮಂತ್ರಿ, ದಾಸದಾಸಿಯರು ಎಲ್ಲರೂ ಬಂದು ಎಷ್ಟೇ ಸಮಾಧಾನ ಪಡಿಸಿದರೂ ಅವಳಿಗೆ ರಾಜನ ಮೇಲಿರುವ ಕೋಪ ಕಡಿಮೆಯಾಗಲಿಲ್ಲ. ಅರಮನೆಯ ಆ ಶೃಂಗಾರ ಭೂಮಿಯು ಸ್ಮಶಾನ ಭೂಮಿಯಂತೆ ಆಯಿತು. ರಾಜನು ಪ್ರಯತ್ನ ಮಾಡಿ ಮಾಡಿ ಬೇಸತ್ತು ಕೊನೆಗೆ ನಿರಾಶನಾಗಿ ನಿರ್ವೇದವನ್ನು ಹೊಂದಿದನು. ಈ ಹೆಂಡತಿಯನ್ನು ಒಲಿಸುವ ಇಷ್ಟು ಪ್ರಯತ್ನವನ್ನು ನಾನು ದೇವರನ್ನು ಒಲಿಸಲು ಮಾಡಿದ್ದರೆ ಈ ನಾರಿಯ ಬದಲು ನಾರಾಯಣನನ್ನೇ ಸಾಕ್ಷಾತ್ಕರಿಸಿಕೊಳ್ಳಬಹುದಾಗಿತ್ತು. ಛೀ, ಧಿಕ್ಕಾರವಿರಲಿ ನನ್ನ ಬುದ್ಧಿಗೆ. ಒಮ್ಮಿಂದೊಮ್ಮೆಲೆ ಸಂಸಾರವನ್ನೆಲ್ಲ ಬಿಟ್ಟು ತಪಸ್ಸಿಗಾಗಿ ತಪೋವನಕ್ಕೆ ಬಂದನು. ಘೋರ ತಪಸ್ಸು ಮಾಡಿ ಭಗವಂತನ ಸಾಕ್ಷಾತ್ಕಾರದಿಂದ ದಿವ್ಯ ಜ್ಞಾನೋದಯವಾಯಿತು. ವಿಶ್ವಾಮಿತ್ರರ 7 ಜನ ಮಕ್ಕಳು ಗೋಹತ್ಯೆ ಗುರುದ್ರೋಹಗಳ ಪಾತಕದಿಂದ ತೊಳಲಿ ಬಳಲಿ ಕೊನೆಗೆ ಮನುಷ್ಯರಾಗಿ ಕಾಂಪಿಲ್ಯ ನಗರದಲ್ಲಿ ತಮ್ಮ ಕೊನೆ ಜನ್ಮವನ್ನು ಎತ್ತಿದ್ದರು. ಆ ಕೌಶಿಕ ಕುಮಾರರಲ್ಲಿ ಪಿತೃವರ್ತಿ ಎಂಬುವನೇ ಹಂಸ ಜನ್ಮದಲ್ಲಿ ರಾಜನಾಗಬೇಕೆಂದು ಬಯಸಿ ಬ್ರಹ್ಮದತ್ತ ಹೆಸರಿನಿಂದ ಹುಟ್ಟಿ ಬಂದಿದ್ದನು. ಕವಿ ಎಂಬ ಕೌಶಿಕ ಪುತ್ರನು ಪಾಂಚಿಕ ಎಂಬ ಹೆಸರಿನಿಂದ ಬ್ರಹ್ಮದತ್ತನ ಮಂತ್ರಿಯಾದನು. ರುಶ್ರಮನು ಪ್ರಧಾನ ಅಮಾತ್ಯನಾಗಿ ಪ್ರಿಯಮಿತ್ರನೂ ಆದನು. ಇನ್ನುಳಿದ 4 ಕೌಶಿಕ ಕುಮಾರರು ಅದೇ ಕಾಂಪಿಲ್ಯ ನಗರದಲ್ಲಿ ಒಬ್ಬ ಕಡುಬಡುವ ಬ್ರಾಹ್ಮಣನ ಮನೆಯಲ್ಲಿ ಹುಟ್ಟಿದ್ದರು. ಧೃತಿಮಾನ, ಸುಮನ, ವಿದ್ವಾನ, ತತ್ವದರ್ಶಿ ಎಂದು ಹೆಸರುಗಳು. ಈ ಜನ್ಮದಲ್ಲಿಯಂತೂ ಅವರ ಜಾತಿಸ್ಮರಣೆ ನಿತ್ಯ ಜಾಗರೂಕವಾಗಿದ್ದುದರಿಂದ ಬಾಲ್ಯದಲ್ಲಿಯೇ ಸಕಲ ಶಾಸ್ತ್ರಗಳನ್ನು ಚೆನ್ನಾಗಿ ಅಧ್ಯಯನವನ್ನು ಮಾಡಿ ಬ್ರಹ್ಮ ಮೀಮಾಂಸೆಯಲ್ಲಿ ಅತ್ಯಂತ ಪಾರಂಗತರಾದರು. ಆ 4 ಬ್ರಾಹ್ಮಣ ಕುಮಾರರು ಒಂದು ದಿನ ಮನೆ ಬಿಟ್ಟು ತಪಸ್ಸಿಗೆ ಹೊರಟು ನಿಂತರು. ಆಗ ಮುಪ್ಪಿನಿಂದ ಹಣ್ಣಾದ ತಂದೆ ಬಂದು, ನೀವು ಇಷ್ಟು ಪಂಡಿತರಾಗಿ ಧರ್ಮಶಾಸ್ತ್ರದ ಮರ್ಮವನ್ನೆಲ್ಲ ಚೆನ್ನಾಗಿ ತಿಳಿದುಕೊಂಡಿದ್ದೀರಿ. ತಂದೆ ತಾಯಿ ದಾರಿದ್ರ್ಯದಿಂದ ಉಪವಾಸ ಮನೆಯಲ್ಲಿ ಸಾಯುತ್ತಲಿರುವಾಗ ಅವರನ್ನು ಬಿಟ್ಟು ತಪಸ್ಸಿಗೆ ಹೋದರೆ ಅದು ಎಂತಹ ಧರ್ಮ? ದೊಡ್ಡವರಾದ ಬಳಿಕ ವೃದ್ಧರಾದ ತಂದೆ ತಾಯಂದಿರನ್ನು ನೋಡಿಕೊಳ್ಳದೆ ಹೀಗೆ ಹೋಗಕೂಡದು ಎಂದು ಅಪ್ಪಣೆ ಮಾಡಿದರು. ಆಗ ಋಷಿಕುಮಾರರು ತಮ್ಮ ತಂದೆಗೆ ಎರಡು ಪದ್ಯಗಳನ್ನು ಹೇಳಿಕೊಟ್ಟು, ಈ ಶ್ಲೋಕಗಳನ್ನು ರಾಜ ಹಾಗೂ ಇಬ್ಬರು ಮಂತ್ರಿಗಳಾದ ಪಾಂಚಿಕ ಮತ್ತು ಕಂಡರೀಕ ಈ ಮೂವರು ಕೂಡಿ ಇದ್ದಾಗ ಅವರೆದುರಿಗೆ ಹೇಳಿಬಿಡಿ. ಇದನ್ನು ಕೇಳಿದ ಅವರು ವಂಶ ಪಾರಂಪರವಾಗಿ ಬಂದಿರುವ ಈ ನಿಮ್ಮ ಬಡತನವು ಹಿಂಗುವಷ್ಟು ಐಶ್ವರ್ಯವನ್ನು ಕೊಡುತ್ತಾರೆ. ಈ ಪದ್ಯಗಳು ಕಲ್ಪವೃಕ್ಷ ಕಾಮಧೇನುಗಳಿದ್ದಂತೆ, ಒಮ್ಮೆ ಬ್ರಹ್ಮದತ್ತನ ಮುಂದೆ ಹೇಳಿಬಿಟ್ಟರೆ ಸಾಕು ಎಂದು ಹೇಳಿ ಆ ನಾಲ್ಕು ಬ್ರಾಹ್ಮಣರು ವಂದಿಸಿ ಅಪ್ಪನೆ ಆಶೀರ್ವಾದಗಳನ್ನು ಪಡೆದುಕೊಂಡು ತಪಸ್ಸಿಗೆ ಹೋದರು. ಅದೇ ಸಂದರ್ಭದಲ್ಲಿ ಬ್ರಹ್ಮದತ್ತನು ತಪಸ್ಸು ಮಾಡಿ ದೇವರ ದರ್ಶನ ಮಾಡಿ ಸಿದ್ಧಿ ಪಡೆದುಕೊಂಡು ಕಾಂಪಿಲ್ಯಕ್ಕೆ ಬರುತ್ತಿದ್ದನು. ಅವನನ್ನು ಕರೆತರಲು ಮಂತ್ರಿಯಾದ ಕಂಡರೀಕನು ಬಹಳ ಸಂತೋಷದಿಂದ ತಾನೇ ಕುದುರೆ ಲಗಾಮು ಹಿಡಿದು ರಥವನ್ನು ಹೊಡೆಯುತ್ತಿದ್ದನು. ಮಿತ್ರ ಪಾಂಚಿಕ ಚಾಮರವನ್ನು ಕೈಯಲ್ಲಿ ಹಿಡಿದು ರಥದಲ್ಲಿ ನಿಂತು ರಾಜನಿಗೆ ಬೀಸುತ್ತಲಿದ್ದನು. ರಾಜಧಾನಿಗೆ ಬರುತ್ತಿರುವಾಗ ಆ ಮುದುಕನು ಏಳುತ್ತಾ ಬೀಳುತ್ತಾ ಧಾವಿಸಿ ಬಂದು ರಾಜನ ರಥದ ಮುಂದೆ ನಿಂತನು. ಗಂಟಲನ್ನು ಸರಿಪಡಿಸಿಕೊಂಡು ಉಚ್ಚ ಕಂಠದಿಂದ ಹೇಳತೊಡಗಿದನು. ಆ ಶ್ಲೋಕದ ಅರ್ಥ ಹೀಗಿದೆ: ವೇದ ಪಾರಂಗತರಾಗಿ ಕುರುಕ್ಷೇತ್ರದಲ್ಲಿದ್ದ ಋಷಿಕುಮಾರರೇ, ನೀವು ದುಷ್ಕರ್ಮದಿಂದ ಪತೀತರಾಗಿ ಮೊದಲು ದಶಾರ್ಣ ದೇಶದಲ್ಲಿ ಬೇಡರಾದಿರಿ, ಬಳಿಕ ಕಾಲಂಜರಗಿರಿಯಲ್ಲಿ ಚಿಕರೆಗಳಾದಿರಿ, ಆಮೇಲೆ ಶರದ್ವೀಪದಲ್ಲಿ ಚಕ್ರವಾಕಗಳಾದಿರಿ, ತದನಂತರ ಮಾನಸ ಸರೋವರದಲ್ಲಿ ಹಂಸಗಳಾದಿರಿ. ಕೊನೆಯದಾದ ಈ ಜನ್ಮದಲ್ಲಿಯೂ ನಿಮ್ಮ ಜೊತೆಗಾರರು ವಿರಕ್ತರಾಗಿ ಸರ್ವಸಂಗ ಪರಿತ್ಯಾಗ ಮಾಡಿ ವೈಕುಂಠಕ್ಕೆ ಹೊರಟಿದ್ದಾರೆ. ಈಗ ಅವರು ಎಷ್ಟೋ ಮುಂದೆ ಹೋಗಿದ್ದಾರೆ. ಅವರ ತಮ್ಮಂದಿರಾದ ನೀವು ಮಾತ್ರ ಇಲ್ಲಿ ಏಕೆ ಕೊಳೆಯುತ್ತಿರುವಿರಿ, ಏಕೆ ಹಿಂದೆ ಬೀಳುವಿರಿ? ಇಷ್ಟು ಹೇಳಿದ ತಕ್ಷಣವೇ ಅವರಿಗೆ ಹಿಂದಿನ ಜನ್ಮದ ಕಥೆಯೆಲ್ಲವೂ ನೆನಪಿಗೆ ಬಂದು ದುಃಖವಾಯಿತು. ತಮ್ಮ ರಾಜ್ಯ ಮೋಹಗಳನ್ನು ತಿಳಿದು ನಾಚಿಕೆಯಾಯಿತು. ನಂತರ ರಾಜನು ಆ ಬ್ರಾಹ್ಮಣನನ್ನು ಕರೆಯಿಸಿಕೊಂಡು ಎಲ್ಲ ಸಮಾಚಾರವನ್ನು ಕೇಳಿ ತಿಳಿದುಕೊಂಡನು. ಬ್ರಹ್ಮಜ್ಞಾನಿಗಳಾದ ತನ್ನ ಅಣ್ಣಂದರಿಗೆ ಜನ್ಮವಿಟ್ಟು ತನಗೆ ಪದ್ಯದ ನೇವದಿಂದ ಸ್ವರೂಪ ಜ್ಞಾನವನ್ನು ತಂದುಕೊಟ್ಟದ್ದಕ್ಕಾಗಿ ಬ್ರಾಹ್ಮಣನಿಗೆ ಭಕ್ತಿಯಿಂದ ವಂದಿಸಿ ಅಭಿನಂದಿಸಿ ಅಪಾರವಾದ ಧನರಾಶಿಯನ್ನು ದಾನವಾಗಿ ಕೊಟ್ಟನು. ಇಷ್ಟೆಲ್ಲ ಕುಬೇರೈಶ್ವರ್ಯವನ್ನು ತನ್ನಂತಹ ಜನ್ಮದರಿದ್ರ ಸುಧಾಮನಿಗೆ ತಂದುಕೊಟ್ಟ ಅಮೂಲ್ಯವಾದ ಎರಡು ಪದ್ಯಗಳನ್ನು ಹೇಳಿ ಹೋದ ತನ್ನ ಮಕ್ಕಳನ್ನು ಮನಸಾರೆ ಅಭಿನಂದಿಸಿದನು. ಅತ್ತ ಮಹಾರಾಜ ಬ್ರಹ್ಮದತ್ತನು ಅರಮನೆಗೆ ಬಂದು ಮಗನಾದ ವಿಶ್ವಕಸೇನನಿಗೆ, ಅಂದರೆ ಹಿಂದಿನ ಜನ್ಮದಲ್ಲಿ ವಿಭ್ರಾಜ ಮಹಾರಾಜನಾಗಿದ್ದನು, ಈತನಿಗೆ ತನ್ನ ರಾಜ್ಯವನ್ನು ಒಪ್ಪಿಸಿದನು. ತಾನು ವಿರಕ್ತನಾಗಿ ಕಂಡರೀಕ ಮತ್ತು ಪಾಂಚಿಕರೊಂದಿಗೆ ಅರಣ್ಯಕ್ಕೆ ಹೊರಟನು. ಇನ್ನೇನು ಹೋಗಬೇಕೆನ್ನುವಷ್ಟರಲ್ಲಿ ಅವನ ಹೆಂಡತಿ ಸನ್ನತಿ ಅಲ್ಲಿ ಬಂದಳು. ಮಹಾರಾಜನಿಗೆ ನಮಸ್ಕರಿಸಿ ಮೊಂಡುತನವನ್ನು ಕ್ಷಮಿಸಬೇಕೆಂದು ಬೇಡಿಕೊಂಡಳು. ನಿಮಗೆ ಇರುವೆಗಳ ಮಾತು ತಿಳಿಯುವುದು ನನಗೆ ಗೊತ್ತಿತ್ತು. ಇರುವೆಯ ನೆಪ ಮಾಡಿ ನಿಮಗೆ ವಿರಸವನ್ನುಂಟು ಮಾಡಿದೆ. ವೈರಾಗ್ಯ ಮೂಡಿ ತಪಸ್ಸನ್ನು ಮಾಡಿ ಭಗವಂತನನ್ನು ಒಲಿಸಿಕೊಂಡಿರಿ. ಆತನಿಂದ ಜಾತಿ ಸ್ಮರಣೆ ಉಂಟಾಗಿ ರಾಜ್ಯಮೋಹವನ್ನು ತೊರೆದು ತಪಸ್ಸಿಗೆ ಹೊರಟಿರಿ. ಇನ್ನು ಮೇಲೆ ನಿಮ್ಮ ಆತ್ಮೋದ್ಧಾರ ದೂರಿಲ್ಲ. ನೀವು ವಿಶ್ವಾಮಿತ್ರರ ಮಕ್ಕಳಾಗಿದ್ದಾಗ ಕೊಂದು ತಿಂದ ಆಕಳು ನಾನೇ. ಈ ಜನ್ಮದಲ್ಲಿ ನಿಮ್ಮ ಹೆಂಡತಿಯಾಗಿ ನಿಮ್ಮಲ್ಲಿ ಆತ್ಮದ ಅರಿವು ಬೇಗ ಮೂಡಲಿ ಎಂದು ಚಂಡಿಯಾಗಿ ಕಠೋರವಾಗಿ ನಡೆದುಕೊಂಡೆ. ನನ್ನನ್ನು ಕ್ಷಮಿಸಿ ಎಂದು ಬೇಡಿಕೊಂಡಳು. ಬ್ರಹ್ಮದತ್ತನು ಅವಳ ಯುಕ್ತಿ ಹಾಗೂ ಯೋಗಶಕ್ತಿಯನ್ನು ಹೊಗಳಿ ನಿನ್ನಿಂದಲೇ ನನ್ನ ಉದ್ಧಾರವಾಯಿತೆಂದು ಹೇಳಿದನು. ಬಳಿಕ ಅವರಿಬ್ಬರು ತಪಃ ಸಮಾಧಿ ಲೀನರಾಗಿ ಭಗವಂತನ ಅನುಗ್ರಹದಿಂದ ತಮ್ಮ ಅಣ್ಣಂದಿರಂತೆ ದಿವ್ಯವಾದ ಗತಿಯನ್ನು ಹೊಂದಿದರು. ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಪಕ್ಕದ ರೆಡ್ ಬಟನ್ ಒತ್ತಿ. ನಮಸ್ಕಾರ.